ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಶರೀರದಲ್ಲಿರುವ ವೇಗಗಳನ್ನು ತಡೆಯೋದ್ರಿಂದ ಆಗುವ ಭಯಾನಕ ಆರೋಗ್ಯದ ಸಮಸ್ಯೆಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹಾಗಿದ್ರೆ ಶರೀರದಲ್ಲಿ ಯಾವ ಯಾವ ವೇಗಗಳಿರ್ತವೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ನಾವು ಹಸಿವಿನ ವೇಗವನ್ನು ತಿಳ್ಕೊಳ್ಳೋಣ. ದೀಪನ ಪಾಚನ ಶಕ್ತಿ ನಮ್ಮ ಶರೀರದಲ್ಲಿ ಗಟ್ಟಿಯಾಗಿರಬೇಕು. ಅದರ ಜೊತೆಗೆ ನಮ್ಮ ಹಸಿವಿನ ವೇಗವನ್ನು ನಾವ್ಯಾವತ್ತು ತಡಿಬಾರ್ದು. ಯಾವಾಗ ಹಸಿವಿನ ವೇಗವನ್ನು ನಾವು ತಡಿತೇವೆ, ಅದರಿಂದ ಮಾರಣಾಂತಿಕ ರೋಗಗಳು ಬರ್ತವೆ. ಹಸಿವಿನ ವೇಗವನ್ನು ತಡೆಯೋದಕ್ಕೂ ಮಾರಣಾಂತಿಕ ರೋಗ ಬರೋದಕ್ಕೂ ಏನು ಸಂಬಂಧ ಅನ್ನೋದನ್ನು ನೀವು ತಿಳ್ಕೋಬೇಕಾಗುತ್ತೆ. ನಮ್ಮ ಶರೀರ ಪ್ರಕೃತಿಯೊಂದಿಗೆ ಬೆಸುಗೆಯನ್ನು ಹೊಂದಿರತಕ್ಕಂಥದ್ದು. ಪ್ರಕೃತಿಯಲ್ಲಿರೋ ಪಂಚಮಹಾಭೂತಗಳು ಈ ಶರೀರದಲ್ಲೂ ಕೂಡ ಇದ್ದಾವೆ. ಪ್ರಕೃತಿಯಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಇದರ ಎಲ್ಲ ಪರಿಣಾಮಗಳು ನಮ್ಮ ಶರೀರದ ಮೇಲೂ ಆಗ್ತವೆ. ಬೇಸಿಗೆಯಲ್ಲಿ ನಮ್ಮ ಶರೀರದಲ್ಲಿ ಹೇಗಿರ್ತದೆ? ಪಿತ್ತ ಪ್ರಕೋಪ ಆಗಿರ್ತದೆ. ಮಳೆಗಾಲದಲ್ಲಿ ಕಫದ ಸಮಸ್ಯೆಗಳು ಹೆಚ್ಚಾಗ್ತವೆ, ಕಫ ಅಸಮತೋಲನಗೊಳ್ತದೆ. ಚಳಿಗಾಲದಲ್ಲಿ ವಾತ ಅಸಮತೋಲನಗೊಳ್ತದೆ. ಅವೆಲ್ಲ ಲಕ್ಷಣಗಳನ್ನು ನೋಡ್ಬೋದು. ಹಾಗೆ ನೀವು ಚಳಿಗಾಲದಲ್ಲಿ ನೋಡ್ರಿ ಬೇಕಿದ್ರೆ, ವಾತದ ಸಮಸ್ಯೆಯಿಂದ ಏನಾಗ್ತದೆ, ಕೈಕಾಲೆಲ್ಲ ಒಣಗೋದು, ಬಿರಿಯೋದು. ಮಳೆಗಾಲದಲ್ಲಿ ಹೆಚ್ಚು ಕೆಮ್ಮು, ಕಫ ಇದು ಇಲ್ಲದೇ ಇರ್ತಕ್ಕಂಥವ್ರಿಗೂ ಕೂಡ ಒಂದು 2-3 ಸರಿನಾದರೂ ಕೆಮ್ಮು, ನೆಗಡಿ, ಶೀತ ಬಂದು ಹೋಗ್ತದೆ ಮಳೆಗಾಲದಲ್ಲಿ. ಯಾಕಂದರೆ ವಾತಾವರಣದ ಪ್ರಭಾವ ಶರೀರದ ಮೇಲೆ ಆಗ್ತದೆ. ಆಮೇಲೆ ಬೇಸಿಗೆ ಕಾಲದಲ್ಲಿ ವಿಪರೀತ ಅಸಿಡಿಟಿ ಆಗೋದು, ಅದರಿಂದಾಗಿ ಮೂಲವ್ಯಾಧಿ ಸಮಸ್ಯೆ, ಹಲವಾರು ಗಡ್ಡೆಗಳಾಗ್ತಕ್ಕಂಥದ್ದು, ಪಿತ್ತ ವಿಕಾರದಿಂದಾಗಿ ಕಣ್ಣೂರಿ, ಕಾಲೂರಿ, ಮೂತ್ರ ಉರಿ, ಶರೀರದಲ್ಲಿ ಪಿತ್ತಜನ್ಯ ವಿಕಾರದಿಂದಾಗಿ ಚರ್ಮದ ಕಾಯಿಲೆಗಳು, ಹೀಗೆಲ್ಲ ಬರ್ತಾ ಇರ್ತಕ್ಕಂಥದ್ದು ನಾವು ಕಾಣುತ್ತೇವೆ. ಯಾಕೆ ಅಂತ ಹೇಳಿದ್ರೆ ಈ ಪ್ರಕೃತಿಯಲ್ಲಿ ಏನು ನಡೀತದೆ ಅದರ ಪರಿಣಾಮ ಶರೀರದ ಮೇಲೆ ಆಗ್ತದೆ. ಅದಕ್ಕಾಗಿ ಪ್ರಕೃತಿಯ ವ್ಯವಸ್ಥೆಗೆ ಅನುಗುಣವಾಗಿ ನಾವೇನು ಮಾಡಬೇಕು ಅಂದರೆ ಆಹಾರವನ್ನು ಕೊಡಲೇಬೇಕು. ಈ ಶರೀರದಲ್ಲಿ ಹಸಿವಾದಾಗ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಆ್ಯಸಿಡ್ಗಳು ಉತ್ಪತ್ತಿ ಆಗ್ತವೆ. ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ಉತ್ಪತ್ತಿ ಆಗ್ತದೆ, ಡೈಜೆಸ್ಟಿವ್ ಎಂಜೈಮ್ಸ್ಗಳು ಬಿಡುಗಡೆ ಆಗ್ತವೆ. ಇದಕ್ಕೆ ನಾವು ಹಸಿವಾದ ಆಹಾರ ಕೊಡದೇ ಇದ್ದರೆ ಆ ಆಸಿಡ್ ಏನು ಮಾಡುತ್ತೆ, ನಮ್ಮ ಕರಳನ್ನು, ನಮ್ಮ ಲಿವರನ್ನು, ನಮ್ಮ ಕಿಡ್ನಿಯನ್ನು, ನಮ್ಮ ಪ್ಯಾಂಕ್ರಿಯಾಸನ್ನು, ನಮ್ಮ ಪಿತ್ತಕೋಶವನ್ನು ಸುಟ್ಟಾಕುತ್ತೆ. ಅದರ ಪಿತ್ತ ಪ್ರಕೋಪದಿಂದಾಗಿ ಹೊಟ್ಟೆಯಲ್ಲಿರುವ ಎಲ್ಲ ಅಂಗಾಂಶಗಳು ಕೂಡ ಆ ಪಿತ್ತ ಪ್ರಕೋಪದ ಒಂದು ವಿಷಮ ವ್ಯವಸ್ಥೆಗೆ ಏನಾಗ್ತವೆ ಅಂತ ಹೇಳಿದ್ರೆ ಅವು ಇನ್ಫ್ಲಮೇಷನ್ ಆಗ್ತವೆ, ಸುಡ್ತವೆ, ಉರಿಯೂತ ಬರ್ತದೆ ಅದರಲ್ಲಿ. ಇದರಿಂದಾಗಿಯೇ ಅಲ್ಸರ್ ಗಡ್ಡೆಗಳಾಗೋದು, ಲಿವರ್ ಸಿರೋಸಿಸ್ ಆಗ್ತಕ್ಕಂಥದ್ದು, ನಾನ್ ಆಲ್ಕೋಹಾಲಿಕ್ ಅಲ್ಸರೇಟಿವ್ ಕೊಲೈಟಿಸ್ ಆಗ್ತಕ್ಕಂಥದ್ದು, ನಾನ್ ಆಲ್ಕೋಹಾಲಿಕ್ ಲಿವರ್ ಸಿರೋಸಿಸ್ ಆಗ್ತಕ್ಕಂಥದ್ದು ಯಾವುದರಿಂದ? ಇದು ಹಸಿದಾಗ ಊಟ ಮಾಡದೇ ಇರೋದ್ರಿಂದ. ಭಾಳ ಜನ ಉಪವಾಸ ಅಂತ ಮಾಡ್ತಾರೆ, ಭಾಳ ಡೇಂಜರ್ ಅದು, ವೆರಿ ಡೇಂಜರ್. ಏನಂದರೆ ವೈಜ್ಞಾನಿಕವಾಗಿಲ್ಲದೆ ಇರತಕ್ಕಂಥದ್ದನ್ನು ನಾವು ಸರಿಯಾಗಿ ತಿಳ್ಕೊಳ್ಳದೆ ಮಾಡಿದ್ರೆ ಅದರಿಂದ ಭಾಳ ಅಪಾಯ. ದೇವರಿಗೋಸ್ಕರ ಉಪವಾಸ ಅಂತ ಮಾಡ್ತಾರೆ, ಅದು ನಿಮ್ಮ ನಂಬಿಕೆ ಇರಲಿ. ಆದರೆ ಉಪವಾಸ ಹೇಗಿರಬೇಕು? ಹಣ್ಣು, ತರಕಾರಿ, ಸೊಪ್ಪು ಇಂಥವನ್ನೆಲ್ಲ ತಿನ್ಕೊಂಡು ನೀವು ಉಪವಾಸ ಮಾಡೋದ್ರಿಂದ ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಆದರೆ ಕೆಲವು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿರಾಹಾರ ಉಪವಾಸ ಮಾಡ್ತಾರೆ, ನೀರೂ ಕುಡಿಯೋದಿಲ್ಲ, ನಿರ್ಜಲ ಉಪವಾಸ. ಎಷ್ಟೋ ಜನರು ಈ ಥರ ಮಾಡಿ ದೊಡ್ಡ ದೊಡ್ಡ ಸಾಧಕರು ತೊಂದರೆ ಅನುಭವಿಸಿ ಕಿಡ್ನಿ ಫೇಲಾಗಿ, ಲಿವರ್ ತೊಂದರೆ ಆಗಿ ಸತ್ತಿರೋದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಅದಕ್ಕೆ ನಿಮ್ಮ ನಿಮ್ಮ ನಂಬಿಕೆಗೆ ನಾವು ಪ್ರಶ್ನೆ ಮಾಡೋದಿಲ್ಲ. ನೀವು ಯಾವ ದೇವ್ರ ಮೇಲಾದರೂ ನಂಬಿಕೆ ಇಟ್ಟು ಉಪವಾಸ ಮಾಡಿ, ಆದರೆ ಉಪವಾಸ ದಿವಸ ಹಣ್ಣು ತರಕಾರಿ ತಿನ್ನೋದನ್ನು ರೂಢಿಯಲ್ಲಿಟ್ಕೊಳ್ಳಿ, ನೀರು ಕುಡಿಬೇಕು. ಹೀಗೆ ಹಸಿವಾದಾಗ ಆಹಾರ ಸೇವನೆ ಮಾಡೋದ್ರಿಂದ, ಮಾಡದೇ ಇರೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ, ಪಿತ್ತ ಪ್ರಕೋಪ ಆಗ್ತದೆ, ವಾತ ಪ್ರಕೋಪ ಆಗುತ್ತೆ, ಅಜೀರ್ಣ, ಮಲಬದ್ಧತೆ. ಆ ಅಜೀರ್ಣ ಮಲಬದ್ಧತೆಯಿಂದ ವಾತ, ಪಿತ್ತ, ಕಫ ವಿಕಾರಗಳು ಹೆಚ್ಚಾಗಿ ಇದರಿಂದ ಸುಮಾರು 100ಕ್ಕೂ 200ಕ್ಕೂ ಅಧಿಕವಾಗಿರ್ತಕ್ಕಂಥ ಕಾಯಿಲೆಗಳು ಶರೀರದಲ್ಲಿ ಬರ್ತವೆ. ಸಾಮಾನ್ಯ ಅಸಿಡಿಟಿ, ಗ್ಯಾಸ್ಟ್ರಿಕ್ಕಿಂದ ಹಿಡಿದು ಅದೇ ಪಿತ್ತ ಪ್ರಕೋಪದಿಂದ ಗಂಟಾಗಿ ಕೆಲವೊಮ್ಮೆ ಅದು ಕ್ಯಾನ್ಸರಸ್ ಆಗಿ ಕನ್ವರ್ಟ್ ಆದಾಗ ಅದು ನಮ್ಮ ಶರೀರದಲ್ಲಿ ಕ್ಯಾನ್ಸರ್ನ ಭಯಾನಕ ವಾತಾವರಣ ಸೃಷ್ಟಿ ಮಾಡಿ ನಮ್ಮನ್ನು ನಾಶ ಮಾಡಬಹುದು. ಅದಕ್ಕೆ ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ ತಂಗಳೂ ಬೇಡ, ವೈದ್ಯನ ಗಸಣವೇ ಬೇಡೆಂದ ಸರ್ವಜ್ಞ. ಅದಕ್ಕೆ ಹಸಿವಿನ ವೇಗವನ್ನು ಯಾವತ್ತೂ ತಡಿಬಾರದು. ಇನ್ನು ಎರಡನೇದು ನೀರಿನ ದಾಹ, ದಾಹದ ವೇಗವನ್ನು ಕೂಡ ಯಾವತ್ತೂ ತಡಿಬಾರದು. ಅದಕ್ಕಾಗಿ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದಿಷ್ಟೇ, ಹಸಿವು ಮತ್ತು ದಾಹದ ವೇಗವನ್ನು ನೀವು ತಡೆದ್ರೆ ನಿಮ್ಮ ಶರೀರದಲ್ಲಿ ಪಿತ್ತ, ವಾತ, ಕಫ ಈ ಮೂರು ಏಕಕಾಲಕ್ಕೆ ಏನಾಗ್ತವೆ, ಅಸಮತೋಲನಗೊಳ್ತವೆ.
ಅದಕ್ಕಾಗಿ ದಾಹದ ವೇಗವನ್ನು, ಬಾಯಾರಿಕೆ ವೇಗವನ್ನು ಕೂಡ ತಡಿಬಾರ್ದು. ಹಸಿವು ಮತ್ತು ದಾಹ ಇವು ನೈಸರ್ಗಿಕ ಪ್ರಕ್ರಿಯೆಗಳು. ಇದನ್ನು ತಡೆದಾಗ ಮನುಷ್ಯನ ದೇಹ ಏನಾಗ್ತದೆ, ತುಂಬ ದೊಡ್ಡ ದೊಡ್ಡ ತೊಂದರೆಗಳಿಗೆ ಒಳಗಾಗ್ತದೆ. ನೀರಿನ ದಾಹದ ವೇಗವನ್ನು ತಡೆದು ತಡೆದು ಶರೀರದಲ್ಲಿ ನೀರಿನ ವಿಕಾರ, ನೀರಿನ ಒಂದು ಸಮಸ್ಯೆ ಎದುರಾದಾಗ ಮೇನ್ಲಿ ಕಿಡ್ನಿ ಫೇಲ್ ಆಗೋದು, ಯೂರಿಕ್ ಆಸಿಡ್ಡು, ಕ್ರಿಯೇಟಿನು, ಆಮೇಲೆ ಬ್ಲಡ್ ಯೂರಿಯಾ ಇವೆಲ್ಲ ಹೆಚ್ಚಿಗೆ ಆಗೋದು ಎದಕ್ಕೆ ಅಂತ ಹೇಳಿದ್ರೆ ನೀರಿನ ದಾಹದ ವೇಗವನ್ನು ತಡೆದಾಗ. ಲಿವರ್ ಫೇಲ್ ಆಗೋದ್ರಿಂದ, ಲಿವರ್ ಫೇಲ್ ಆಗೋದು ಕೂಡ ನೀರಿನ ದಾಹದ ವೇಗ ತಡೆದಾಗ. ಕಿಡ್ನಿ ಸ್ಟೋನ್ ಆಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ ಆಗುತ್ತೆ, ಈ ಏನಾಗುತ್ತೆ ಅಂತ ಹೇಳಿದ್ರೆ ಪ್ಯಾಂಕ್ರಿಯಾಟೈಟಿಸ್ ಅಂತ ಆಗುತ್ತೆ. ಇವೆಲ್ಲ ಪಿತ್ತಜನ್ಯ ರೋಗಗಳು. ಆಮೇಲೆ ಇನ್ಫ್ಲಮೇಷನ್ ಆಗೋದು, ಹೃದಯದಲ್ಲಿ ಬ್ಲಾಕೇಜ್ ಆಗೋದು, ಇವೆಲ್ಲ ಪಿತ್ತಜನ್ಯವಾಗಿ ಬರ್ತಕ್ಕಂಥದ್ದು ಯಾವುದರಿಂದ ಅಂದರೆ ನೀರಿನ ದಾಹದ ವೇಗವನ್ನು ತಡೆಯೋದ್ರಿಂದ. ಸುಮಾರು ನೇರ ನೇರ ಪಿತ್ತದಿಂದ ಬರ್ತಕ್ಕಂಥ 60ಕ್ಕೂ ಹೆಚ್ಚು ರೋಗಗಳು ಬರ್ತವೆ ನೀರಿನ ದಾಹದ ವೇಗವನ್ನು ತಡೆಯೋದ್ರಿಂದ. ಅದಕ್ಕೆ ಬಾಯಾರಿಕೆ ಆಗೋದಕ್ಕಿಂತ ಮೊದಲೇ ನೀರು ಕುಡಿಯೋದು. ಇದೊಂದು. ದಾಹ ಆಗಿದೆ ಅಂದರೆ ಇಮಿಡಿಯೇಟಾಗಿ ನೀರು ಕುಡಿಬೇಕು. ಇನ್ನು ಇದಾದ ಮೇಲೆ ಮೂತ್ರದ ವೇಗವನ್ನು ತಡೆಯೋದು, ಮಲದ ವೇಗವನ್ನು ತಡೆಯೋದು. ಯಾರು ಮಲಮೂತ್ರದ ವೇಗವನ್ನು ತಡೀತಾರೆ ಅವರ ಶರೀರದಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿನ್ ಜಾಸ್ತಿ ಆದಾಗ ಶರೀರದಲ್ಲಿ ನಮ್ಮ ಏನಂತ ಹೇಳಿದ್ರೆ ಮಲವಿಕಾರಗಳು ಸೃಷ್ಟಿಯಾಗ್ತವೆ. ಯಾವಾಗ ಮಲವಿಕಾರಗಳಾಗ್ತವೆ, ಸರ್ವ ರೋಗಗಳಿಗೂ ಮೂಲ ಕಾರಣವೇ ಮಲವಿಕಾರಗಳು ಅಂಥೇಳಿ ವಾಗ್ಭಟರು ಸ್ಪಷ್ಟವಾಗಿ ಹೇಳ್ತಾರೆ ಅಷ್ಟಾಂಗ ಹೃದಯ ಗ್ರಂಥದಲ್ಲಿ. ಹಾಗಾಗಿ ಯಾವಾಗ ಮಲವಿಕಾರಗಳು ಸೃಷ್ಟಿಯಾಗ್ತವೆ, ಮಲದ ಒಂದು ಅಸಮತೋಲನತೆ, ಮಲದ ಒಂದು ವಿಕಾರಗಳು, ಮಲದ ವಿಕಾರಗಳಿಂದ ಶರೀರದಲ್ಲಿ ಆಮ ವಿಕಾರಗಳು ಅದ್ಯಾವಾಗ ಸೃಷ್ಟಿಯಾಗ್ತದೆ, ಆಮಪಿತ್ತ, ಆಮ ಕಫ, ಆಮವಾತ, ಈ ಮೂರು ಆಮ ಅಂತ ಹೇಳಿದ್ರೆ ಹೊಲಸು. ನಾವು ಮಾಡರ್ನ್ ಮೆಡಿಕಲ್ ಸೈನ್ಸಿಗೆ ಹೋಲಿಸಿ ಹೇಳೋದಾದರೆ ಟಾಕ್ಸಿನ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಟಾಕ್ಸಿನ್ ಅಂತ ಹೇಳ್ತಾರೆ. ನಮ್ಮ ಆಯುರ್ವೇದದಲ್ಲಿ ಆಮ ಅಂತ ಕರಿತೇವೆ. ಆಮ ಪಿತ್ತ, ಆಮ ವಾತ, ಆಮ ವಾತ, ಆಮ ಕಫ ಅಂತೇನಿರ್ತದಲ್ಲ, ಇದು ಹೆಚ್ಚಾಗಿ ಶರೀರದಲ್ಲಿ ತ್ರಿದೋಷಜನ್ಯವಾಗಿ ಏನಾದರೂ ಸಮಸ್ಯೆ ಬಂದರೆ ಅದು ಅಸಾಧ್ಯ ರೋಗ ಅಂಥೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಅಂಥ ಅಸಾಧ್ಯ ರೋಗಗಳು ನಿವಾರಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲದೆ ಇರತಕ್ಕಂಥ ರೋಗಗಳು ಸೃಷ್ಟಿಯಾಗೋದು, ಭಯಾನಕ ಕ್ಯಾನ್ಸರು, ಭಯಾನಕವಾಗಿರ್ತಕ್ಕಂಥ ನಿವಾರಣೆ ಆಗದೇ ಇರತಕ್ಕಂಥ ಡಯಾಬಿಟಿಸ್ ಆಗಿರ್ಬೋದು, ನಿವಾರಣೆ ಆಗದೇ ಇರತಕ್ಕಂಥ ಹಲವಾರು ಆಟೋಇಮ್ಯೂನ್ ಡಿಸೀಸ್ಗಳಾಗಿರ್ಬೋದು, ಅವೆಲ್ಲವೂ ಕೂಡ ಬರಲಿಕ್ಕೆ ಮೂಲ ಕಾರಣವೇ ಈ ಒಂದು ಮಲದ ವೇಗವನ್ನು ತಡೆಯೋದು, ಮೂತ್ರದ ವೇಗವನ್ನು ತಡೆಯೋದು. ಮೇನ್ಲಿ ಕಿಡ್ನಿ ಫೇಲ್ ಆಗೋದು, ಲಿವರ್ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಮೆದುಳಿನಲ್ಲಿ ಬ್ರೈನ್ ಹೆಮ್ರೇಜ್ ಆಗೋದು, ಕಣ್ಣಿನ ರೋಗ ಬರೋದು, ರಕ್ತಹೀನತೆ ಸಮಸ್ಯೆ ಬರೋದು, ನ್ಯೂಟ್ರಿಷನ್ಗಳ ಕೊರತೆ ಉಂಟಾಗ್ತಕ್ಕಂಥದ್ದು, ಒಬೆಸಿಟಿ ಹೆಚ್ಚಾಗ್ತಕ್ಕಂಥದ್ದು, ನರದೌರ್ಬಲ್ಯ ಹೆಚ್ಚಾಗ್ತಕ್ಕಂಥದ್ದು, ಗರ್ಭಕೋಶದ ಸಮಸ್ಯೆ, ಮೇಲ್ ಇನ್ಫರ್ಟಿಲಿಟಿ, ಫಿಮೇಲ್ ಇನ್ಫರ್ಟಿಲಿಟಿ, ಹೆಣ್ಣು ಗಂಡು ಮಕ್ಕಳಿಗೆ ಇತ್ತೀಚೆಗೆ ಸರಿಯಾಗಿ ಸಂತಾನೋತ್ಪತ್ತಿಯ ಒಂದು ಸಮಸ್ಯೆ ಹೆಚ್ಚಾಗ್ತಾ ಇದೆ. ಸರಿಯಾಗಿ ಸಂತಾನೋತ್ಪತ್ತಿಯ ಒಂದು ವ್ಯವಸ್ಥೆನೇ ಇಲ್ದಂಗಾಗಿದೆ. ಇಂತಹ ಸಮಸ್ಯೆಗಳು ಯಾಕೆ ಬರ್ತಾಯಿದೆ ಅಂದರೆ ಮಲಮೂತ್ರದ ವೇಗವನ್ನು ತಡೆಯೋದ್ರಿಂದ ಈ ಸಮಸ್ಯೆಗಳು ಮೂಲವಾಗಿ ಬರ್ತವೆ. ಅದಕ್ಕೆ ಮೂತ್ರ ಬಂತು ಅಂದರೆ ಸಾಕು, ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ಹೋಗಿ. ಮಲದ ವೇಗವನ್ನು ಯಾವತ್ತೂ ತಡಿಬೇಡಿ. ಮಲ ವಿಸರ್ಜನೆ ನಿಮಗೆ ಸೆನ್ಸ್ ಆಯ್ತಂದರೆ ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ಹೋಗಲೇಬೇಕು. ಇವೆರಡು ವೇಗಗಳು. ಇನ್ನು ಮತ್ತೆ ಏನಂತೇಳಿದ್ರೆ ನಿದ್ರೆ ವೇಗ. ಯಾರು ನಿದ್ರೆ ವೇಗವನ್ನು ತಡೀತಾರೆ ಅವ್ರಿಗೆ ಭಾಳ ಮಾನಸಿಕ ರೋಗಗಳು ಬರ್ತವೆ, ಮೆದುಳಿನ ಒಂದು ತೊಂದರೆಗಳು ಉಂಟಾಗ್ತವೆ, ಜ್ಞಾಪಕ ಶಕ್ತಿ ಕೊರತೆ, ಏಕಾಗ್ರತೆ ಕೊರತೆ, ಮೆದುಳಿನಲ್ಲಿರುವ ಡೋಫೋಮಿನ್, ಆಕ್ಸಿಟೋಸಿನ್, ಮೆಲೋಟೋನಿನ್ ಈ ಥರದ ಹಾರ್ಮೋನುಗಳ ಸ್ರವಿಕೆಯಲ್ಲಿ ತೊಂದರೆ ಉಂಟಾಗಿ ಇಡೀ ನಮ್ಮ ಎಂಡೋಕ್ರೈನ್ ಸಿಸ್ಟಮಿನ ತೊಂದರೆಗಳು ಹೆಚ್ಚಾಗ್ತವೆ. ನಿದ್ರೆ ವೇಗವನ್ನು ತಡೆಯೋದ್ರಿಂದ ಮನುಷ್ಯನಿಗೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಗಳು, ಆಲ್ಝೈಮರ್ ಅಂತಕ್ಕಂಥ ಭಯಾನಕ ಒಂದು ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಪಾರ್ಕಿನ್ಸನ್ ಅಂತಕ್ಕಂಥ ಸೆಂಟ್ರಲ್ ನರ್ವಸ್ ಸಿಸ್ಟಮಿನ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಶರೀರದಲ್ಲಿ ಏಕಕಾಲದಲ್ಲಿ ವಾತಪಿತ್ತ ಕಫವಿಕಾರಗಳು ಅಸಮತೋಲನಗೊಳ್ಳಲಿಕ್ಕೆ ನಿದ್ರಾವೇಗವನ್ನು ತಡೆಯೋದು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ಬೋದು. ಅದಕ್ಕೆ ನೀವು ಯಾವತ್ತೂ ನಿದ್ರಾವೇಗವನ್ನು ತಡಿಬಾರ್ದು. ಇನ್ನಿದಾದ ಮೇಲೆ ನಿದ್ರಾವೇಗದ್ದಾಯಿತು. ಆಮೇಲೆ ಆಕಳಿಕೆ ವೇಗ. ಆಕಳಿಕೆ ವೇಗವನ್ನು ಯಾರು ತಡೀತಾರೆ? ನೇರವಾಗಿ ಹೃದಯಕ್ಕೆ ಒತ್ತಡ ಆಗ್ತದೆ. ಯಾಕಂದರೆ ಶರೀರದಲ್ಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಆದಾಗ ನಾವೇನು ಮಾಡ್ತೇವೆ, ಮೂಗಿಂದ ಅಷ್ಟು ಪ್ರಮಾಣದಲ್ಲಿ ಆಕ್ಸಿಜನ್ನ ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ಬಾಯಿ ತೆಗೆದು ಹಾ ಅಂತ ಆಕಳಿಸ್ತೇವೆ. ಆ ವೇಗವನ್ನು ಕೆಲವು ಜನ ಏನು ಮಾಡ್ತಾರೆ, ಎಲ್ಲೋ ಆಫೀಸ್ನಲ್ಲಿ ಇದ್ದೇವೆ, ಅವ್ರ ಮುಂದೆ ಆಕಳಿಸಿದ್ರೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಾಯಿನ ಪೂರ್ತಿ ಮುಚ್ಚಿಬಿಟ್ಟು ಆಕಳ್ಸೋಕ್ಕೆ ಶುರು ಮಾಡ್ತಾರೆ. ಅದು ಬಹಳ ಡೇಂಜರ್. ನೀವು ಕತ್ತನ್ನು ಕೆಳಗೆ ಬಗ್ಸಿ ಬೇಕಾದ್ರೆ ಆಕಳಿಸಿ, ಆದರೆ ಬಾಯಿಯನ್ನು ಹಿಂಗೆ ಟೈಟಾಗಿ ಮುಚ್ಚಿ ಆಕಳಿಸೋದ್ರಿಂದ ಏನಾಗ್ತದೆ, ಆ ಹೃದಯಕ್ಕೆ ತುಂಬ ಒತ್ತಡ ಉಂಟಾಗ್ತದೆ. ಆಕಳಿಕೆ ವೇಗವನ್ನು ತಡೆಯೋದ್ರಿಂದ ಹೃದಯಕ್ಕೆ, ಶ್ವಾಸಕೋಶಕ್ಕೆ, ಮೆದುಳಿಗೆ ಆಕ್ಸಿಜನ್ನಿನ ಕೊರತೆ ಉಂಟಾಗಿ ಅಲ್ಲಿ ಡಿಜನರೇಷನ್ ಪ್ರೊಸೀಜರ್ ಶುರುವಾಗ್ತದೆ. ಜೀವಕೋಶಗಳು ಏನಾಗ್ತವೆ, ನಿಸ್ಸತ್ವಗೊಳ್ತವೆ, ಸಾಯ್ತವೆ. ಅದರಿಂದ ಭಾಳ ವಿಪರೀತವಾಗಿರ್ತಕ್ಕಂಥ ಹೃದಯದ, ಶ್ವಾಸಕೋಶದ ಸಂಬಂಧಪಟ್ಟಿರ್ತಕ್ಕಂಥ, ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಬರ್ತವೆ. ಈ ಮೂಲಕವಾಗಿ ಇಡೀ ಶರೀರದಲ್ಲಿ ಅದರ ಅಸಮತೋಲನದಿಂದ ಸುಸ್ತು, ನಿಶಕ್ತಿ, ಮತ್ತಿಷ್ಟು ಆಕಳಿಕೆಯ ಸಮಸ್ಯೆ, ಮತ್ತಿಷ್ಟು ಆ ಒಂದು ಹೆವಿನೆಸ್ಸು, ಡೋಸಿನೆಸ್ಸಿನ ಸಮಸ್ಯೆ, ಫಟಿಗು ಅಂತಕ್ಕಂಥದ್ದೇನಿದೆ, ಸುಸ್ತು, ಅದೆಲ್ಲ ಹೆಚ್ಚಾಗ್ತದೆ. ಅದಕ್ಕಾಗಿ ಆಕಳಿಕೆ ವೇಗವನ್ನು ತಡಿಬಾರ್ದು. ಆಕಳಿಕೆ ಬರಬಾರ್ದು ಅಂದರೆ ನಾವು ಸರಿಯಾದ ಸಮಯಕ್ಕೆ ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಸೀನಿನ ವೇಗವನ್ನು. ಸೀನಿನ ವೇಗವನ್ನು ಏನು ಮಾಡ್ತಾರೆ ಅಂದರೆ, ಸೀನ್ಬೇಕು ಅಂಥೇಳಿ ಏನು ಮಾಡ್ತಾರೆ, ಪೂರ್ತಿ ಟೈಟಾಗಿ ಮುಚ್ಕೊಂಡು ಸೀನ್ತಾರೆ. ಸೀನು ಬಹಳ ಫೋರ್ಸ್ಫುಲ್ ಆಗಿರ್ತಕ್ಕಂಥ ಒಂದು ವೇಗ ಅದು. ಅದನ್ನು ಯಾರು ತಡೀತಾರೆ, ಡೈರೆಕ್ಟಾಗಿ ಅದರ ಎಫೆಕ್ಟು ಹೃದಯದ ಮೇಲೇ ಆಗ್ತದೆ. ನಮ್ಮ ಹೃದಯ ಯಾವಾಗಲೂ ಕ್ರಿಯಾಶೀಲವಾಗಿ ಬಡಿತಾ ಇರ್ತದೆ. ಸೀನೋ ಸಂದರ್ಭದಲ್ಲಿ ಮಾತ್ರ ಒಂದು ಸ್ವಲ್ಪ ಅದು ಸೀನುವ ಸಂದರ್ಭದಲ್ಲಿ ಮಾತ್ರ ಒಂದು ಸೆಕೆಂಡ್ ಸಡನ್ನಾಗಿ ನಿಲ್ತದೆ, ಮತ್ತೆ ಶುರು ಆಗ್ತದೆ. ಹೃದಯ ನಿಲ್ಲೋದೇ ಇಲ್ಲ ಅಂತ ಕೆಲವ್ರಿಗೆ ಇದಿರ್ತದೆ, ವಿಚಾರ ಇರ್ತದೆ. ಆದರೆ ಹೃದಯ ಒಂದ್ಸರಿ ನಿಂತು ಮತ್ತೆ ಮತ್ತೆ ತನ್ನ ಕಾರ್ಯವನ್ನು ಪ್ರಾರಂಭ ಮಾಡೋದು ಯಾವಾಗ ಅಂತ ಹೇಳಿದ್ರೆ, ನಾವು ಸೀನುವಾಗ ಹೃದಯ ಒಂದು ಕ್ಷಣ ಏನಾಗ್ತದೆ, ಸ್ತಬ್ಧವಾಗ್ತದೆ, ನಿಲ್ತದೆ, ಮತ್ತೆ ಶುರುವಾಗ್ತದೆ. ಅದಕ್ಕೆ ಸೀನಿನ ವೇಗವನ್ನು ತಡೆದ್ರೆ, ಸೀನ್ಬೇಕಾದ್ರೆ ನಾವು ಹಾಗೆ ಸೀನೋದು ಬಹಳ ಅಪಾಯಕಾರಿ, ಬೇರೆಯವ್ರಿಗೆ ಅದ ವೈರಸ್ ಹೋಗ್ತದೆ. ಅದಕ್ಕೆ ಬೆರಳನ್ನು ಹಿಂಗೆ ಮುಷ್ಟಿ ಮಾಡಿ, ಈ ರೀತಿ ಮುಷ್ಟಿ ಮಾಡಿ ಹಿಂಗೆ ಇಟ್ಕೊಂಡು ಸೀನೋದು. ಮೂಗಿಗೆ ಮತ್ತು ನಮ್ಮ ಕೈಗೆ ದೂರ ಇರಬೇಕು. ಹಿಂಗೆ ಸೀನ್ದಾಗ ಅದು ಕೈಯಲ್ಲಿ ಆ ವೈರಸ್ ಬರ್ತವೆ. ಅದನ್ನ ಕೈಯನ್ನು ಜೋರಾಗಿ ತಿಕ್ಕಿ ಹಿಂಗೆ ಹೊಡೆದ್ರೆ ಮತ್ತೆ ಕೈಯನ್ನು ಒರೆಸ್ಕೊಂಡ್ರೆ ಏನಾಗ್ತದೆ, ಹೋಯ್ತು, ಕೈ ತೊಳ್ಕೊಂಡ್ರೆ. ಆದರೆ ಪೂರ್ತಿ ಟೈಟಾಗಿ ನೀವು ಮುಖಕ್ಕೆ ಹಿಂಗೆ ಪೂರ್ತಿ ಟೈಟಾಗಿ ಕರ್ಚೀಪನ್ನು ಹಾಕ್ಕೊಂಡು ಅಥವಾ ಕೈಯನ್ನು ಇಟ್ಕೊಂಡು ಸೀನೋದು ಬಹಳ ಅಪಾಯಕಾರಿ. ಇದು ಬಹಳ ನೇರವಾಗಿ ನಮ್ಮ ಹೃದಯವನ್ನು ಹಾಳು ಮಾಡ್ತದೆ. ಸ್ವಲ್ಪ ಒಂದೆಷ್ಟು ಅಂತೇಳಿದ್ರೆ ಮೂಗಿಗೂ ಒಂದು ನಮ್ಮ ಕೈಗೂ ಒಂದು 5-6 ಇಂಚಾದರೂ ಡಿಸ್ಟೆನ್ಸ್ ಇರಬೇಕು. ಹಾಗೆ ಸೀತಾಗ ಏನಾಗ್ತದೆ, ಅದೆಲ್ಲ ಆ ಒಂದು ಕೈಗೆ ಅಂಟ್ಕೊಳ್ತದೆ, ಸೀನಿಂದು ಎಲ್ಲ ಒಂದು ಮ್ಯೂಕಸ್ಸು. ಅದನ್ನು ನೀವು ಕೈಯನ್ನು ಕ್ಲೀನ್ ಮಾಡ್ಕೋಬೋದು. ಇದೊಂದಾಯಿತು. ಆಮೇಲೆ ಕೊನೆಗೆ ಕಾಮದ ವೇಗವನ್ನು ಕೂಡ ತಡಿಬಾರ್ದು. ಕಾಮದ ವೇಗವನ್ನು ಏನಾದರೂ ತಡೆದ್ರೆ ಅದರಿಂದ ಭಯಾನಕವಾಗಿರ್ತಕ್ಕಂಥ ಮಾನಸಿಕ ರೋಗಗಳು ಹಾಗೂ ಅದರಿಂದ ಹಾರ್ಮೋನ್ ಅಸಮತೋಲನಗಳು, ಆ ಹಾರ್ಮೋನ್ ಅಸಮತೋಲನದಿಂದಾಗಿ ಶರೀರದಲ್ಲಿ ಮೆಂಟಲಿ, ಫಿಸಿಕಲಿ ಮತ್ತು ಎಮೋಷ್ನಲಿ ನಮ್ಮ ಶರೀರದಲ್ಲಿ ಭಾಳ ವಿಪರೀತವಾಗಿರ್ತಕ್ಕಂಥ ತೊಂದರೆಗಳು ಉಂಟಾಗ್ತವೆ. ಅದಕ್ಕಾಗಿ ಕಾಮದ ವೇಗ ತಡಿಬಾರ್ದು. ಕಾಮದ ವೇಗ ತಡಿಬಾರ್ದು ಅಂದರೆ ಹೆಂಗೆಂಗೂ ಅಲ್ಲ, ಅದಕ್ಕೊಂದು ವ್ಯವಸ್ಥೆ ಇದೆ. ಮದುವೆ ಆದ ಮೇಲೆ ಅದು ಗೃಹಸ್ಥ ಜೀವನದಲ್ಲಿ ಗಂಡ ಹೆಂಡತಿ ಆ ಒಂದು ದೈಹಿಕ ಸುಖವನ್ನು ಅನುಭವಿಸ್ತಕ್ಕಂಥದ್ದು. ಆಮೇಲೆ ಮದುವೆ ಆಗೋವರೆಗೂ ಅಂಥ ಆಸೆಗಳು, ಅಂಥ ಆ ಒಂದು ವಿಕಾರಗಳು ಬರಬಾರ್ದು ಅಂತ ಹೇಳಿದ್ರೆ ಸಜ್ಜನರ ಸಂಘ, ಸಾಧು ಸತ್ಪುರುಷರ ಸಂಘ ಹಾಗೂ ಪ್ರವಚನಗಳನ್ನು ಕೇಳೋದು, ಒಳ್ಳೆ yoga, ಧ್ಯಾನ, ಪ್ರಾಣಾಯಾಮ ಅಭ್ಯಾಸ ಮಾಡೋದು, ಈ ಥರದ್ರಲ್ಲಿದೆ ಅಂಥ ವಿಕಾರಗಳು ಬರೋದಿಲ್ಲ. ಇಲ್ಲಾಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ, ಹಸ್ತಮೈಥುನ ಮಾಡ್ಕೊಳ್ಳೋದು, ಹೆಣ್ಣು ಗಂಡು ಇದೆಲ್ಲ ಹೆಚ್ಚಾಗ್ತಾಯಿದೆ. ಇದರಿಂದ ಏನಾಗ್ತದೆ, ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ನಪುಂಸಕತ್ವದ ಸಮಸ್ಯೆ ಹೆಚ್ಚಾಗ್ತಾಯಿದೆ. ಮದುವೆ ಆದಮೇಲೆ ಮಕ್ಕಳನ್ನ ಹಡಿಲಿಕ್ಕೂ ಕೂಡ ಆಗದೇ ಇರತಕ್ಕಂಥ ಒಂದು ತೊಂದರೆ ಉಂಟಾಗ್ತಾಯಿದೆ. ಭಾಳ ದೈಹಿಕವಾಗಿ ತೊಂದರೆ ಉಂಟಾಗಿ ಹೃದಯದ ಹಾಗೂ ನರಗಳ ಒಂದು ತೊಂದರೆಗಳು, ಮೆದುಳಿನ ತೊಂದರೆಗಳು, ಇದರಿಂದ ಕೆಲವು ಜನ ಅಂತೂ ಮೆಂಟಲ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಮದುವೆ ಆಗುವವರೆಗೂ ಅದನ್ನು ತಡೆಯುವ ವ್ಯವಸ್ಥೆಯಲ್ಲಿ ನಾವು ಗಟ್ಟಿಯಾಗಿರ್ಬೇಕಂದ್ರೆ yoga, ಧ್ಯಾನ, ಪ್ರಾಣಾಯಾಮ, ಆಧ್ಯಾತ್ಮಿಕ ಚಿಂತನೆಗಳನ್ನು ಯಾವತ್ತೂ ರೂಢಿಸ್ಕೊಳ್ಬೇಕು. ಮದುವೆ ಆದಮೇಲೆ ಆ ವೇಗವನ್ನು ತಡೆಯದೆ ಅದನ್ನು ತಾವು ಏನು ಮಾಡಬೇಕಂದ್ರೆ ಕೌಟುಂಬಿಕ ಜೀವನದಲ್ಲಿ ಒಂದು ಸುಭದ್ರವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಗಂಡ ಮತ್ತು ಹೆಂಡತಿಯ ಒಂದು ಆ ಒಂದು ದೈಹಿಕ ಸುಖದ ಅನುಭವವನ್ನು ತಾವು ಪಡಿಬೋದು. ಆದರೆ ಮದುವೆ ಆಗೋವರೆಗೂ ಆ ವೇಗವೇ ಬರದೇ ಇರೋ ರೀತಿಯಲ್ಲಿ ಶರೀರದ ಮುನ್ನೆಚ್ಚರಿಕೆ ಕ್ರಮವನ್ನು ತಾವು ವಹಿಸಬೇಕು. ಇದಿಷ್ಟು ಶರೀರದಲ್ಲಿರ್ತಕ್ಕಂಥ ವೇಗಗಳ ಕುರಿತಾಗಿರ್ತಕ್ಕಂಥ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ನಮ್ಮ ಉದ್ದೇಶ ಅಷ್ಟೇ, ಸ್ವಸ್ಥ, ಸ್ವಾವಲಂಬಿ, ಸದೃಢ ಕರ್ನಾಟಕ ಹಾಗೂ ಸದೃಢ ಭಾರತದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಅದಕ್ಕಾಗಿ ತಾವು ಈ ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಿಚಾರವನ್ನು ಎಲ್ಲರಿಗೂ ಹರಡಿ ಅಂತಕ್ಕಂಥ ಒಂದು ವಿನಂತಿಯನ್ನು ಮತ್ತೆ ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.